ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ಬೆಲ್ ಐಕಾನ್ ಒತ್ತಿ. ಹಿಂದಿನ ವಿಡಿಯೋದಲ್ಲಿ ಮೇಷರಾಶಿಯಿಂದ ಕನ್ಯಾ ರಾಶಿಯವರೆಗಿನ April tingala bhavishaವನ್ನು ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ತುಲಾ ರಾಶಿಯಿಂದ ಪ್ರಾರಂಭಿಸಿ ಮೀನರಾಶಿಯವರೆಗಿನ April tingala bhavisha ಹೇಗಿದೆ, ಯಾರಿಗೆ ಒಳ್ಳೇದಿದೆ, ಯಾರಿಗೆ ಕೆಟ್ಟದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ತುಲಾರಾಶಿ ಉದ್ಯೋಗಸ್ಥರಿಗೆ ಸಂತೋಷದಾಯಕವಾದಂತಹ ತಿಂಗಳು. ಹೊಸ ಹೊಸ ಅವಕಾಶಗಳು ನಿಮಗೆ ಹುಡ್ಕೊಂಡು ಬರುತ್ತೆ. ಬೇಕಾದಾಗ ನೀವು ಉದ್ಯೋಗವನ್ನು ಚೇಂಜ್ ಮಾಡುವಂಥ ಅವಕಾಶನೂ ಸಹ ಇದೆ. ಹಣ ಹಾಗೂ ಬೆಳ್ಳಿಯಂತಹ ಬೆಲೆ ಬಾಳುವ ವಸ್ತುಗಳ ಆಗಮನ ಆಗುತ್ತೆ ನಿಮಗೆ. ಬಂಧುಗಳಿಂದ ಅನುಕೂಲ ಆಗುತ್ತೆ. ಹಣದ ಹರಿವು ಉತ್ತಮ ರೀತಿಯಲ್ಲಿ ಇರುತ್ತೆ. ಖರ್ಚು ಸಹ ಅದೇ ರೀತಿಯಲ್ಲಿ ಹೆಚ್ಚಿಗೆ ಆಗುತ್ತೆ. ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಬೇಕು. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಯಶಸ್ಸು ಸಿಗಬೇಕಾದ್ರೆ ಒಂಚೂರು ಪರಿಶ್ರಮ ಅಗತ್ಯ. ವೃಶ್ಚಿಕ ರಾಶಿಯವರ ಭವಿಷ್ಯ ನೋಡೋದಾದ್ರೆ ಮನೆಯಲ್ಲಿ ಸಂಭ್ರಮದ ವಾತಾವರಣ ಇರುತ್ತೆ. ಶುಭ ಕಾರ್ಯಗಳು ನಡೀತವೆ ಮನೆಯಲ್ಲಿ. ಹಣಕಾಸು ಅನುಕೂಲ ಹೆಚ್ಚಾಗುತ್ತೆ. ನಾಲ್ಕು ಕಡೆಯಿಂದ ಹಣದ ಹರಿವು ಬರುವ ಚಾನ್ಸಸ್ ಇದೆ. ಮಾನಸಿಕ ಒತ್ತಡ ಹೇರುವ ತಂತ್ರಗಳು ನಡೀತಿರ್ತವೆ ನಿಮಗೆ. ಸುತ್ತಮುತ್ತಲಿನ ಬಂಧುಗಳಾದ್ರೂ ಆಗ್ಬೋದು, ಸ್ನೇಹಿತರು ಅಥವಾ ಹಿತಶತ್ರುಗಳಿಂದನೂ ಆಗ್ಬೋದು. ಗುರುವಿನಿಂದ ಹಣದ ಹರಿವು ಉತ್ತಮವಾಗಿ ಆಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಓದಿನ ಕಡೆ ಹೆಚ್ಚಿನ ಗಮನ ಅಗತ್ಯ. ದೇವಿ ಸ್ತುತಿ ಹಾಗೂ ಪೂಜಾ ಕಾರ್ಯಗಳನ್ನ ಮಾಡಿದ್ರೆ ತುಂಬಾ ಇದ್ರಲ್ಲೂ ಅನುಕೂಲ ಆಗುತ್ತೆ ನಿಮ್ಗೆ ತುಂಬಾನೇ. ವೃಶ್ಚಿಕ ರಾಶಿ ವೃತ್ತಿ ರಂಗದಲ್ಲಿ ಶುಭ ಫಲಗಳಿವೆ. ಕಷ್ಟಪಟ್ಟು ದುಡಿದ್ರೆ ಧನಲಾಭ ಆಗ್ಬೋದು. ಆಲಸ್ಯದಿಂದ ಕೆಲಸ ಹಾಳು. ಬಂಧು ಬಾಂಧವರ ವಿರೋಧ ಜಾಸ್ತಿ ಆಗುತ್ತೆ. ಅವರು ಮಾಡಿದ್ದೇ ಗೊತ್ತಾಗಲ್ಲ, ಅದು ತೊಂದರೆ ಆದಾಗಲೇ ನಿಮ್ಗೆ ಹೀಗಾಗಿದೆ ಅನ್ನೋದು ಗೊತ್ತಾಗುತ್ತೆ. ಆ ರೀತಿಯಲ್ಲಿ ಪಿತೂರಿಗಳನ್ನು ಮಾಡ್ತಾರೆ. ಗೆಳೆತನಕ್ಕೆ ತುಂಬ ಕುಂದು ಬರುತ್ತೆ. ಹಣಕಾಸು ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲ. ವಿನಾಯಕನ ಆರಾಧನೆಯಿಂದ ತುಂಬ ಅನುಕೂಲ ಆಗುತ್ತೆ. ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದರೆ ಮನೋವ್ಯಾಕುಲತೆ ಈ ತಿಂಗಳಲ್ಲಿ ಹೆಚ್ಚಾಗುತ್ತೆ ನಿಮಗೆ. ಉದ್ಯೋಗದಲ್ಲಿ ಶುಭವಾರ್ತೆ ಬರುತ್ತೆ. ಬಡ್ತಿ ಸಾಧ್ಯತೆ ಇದೆ ಅಥವಾ ಸ್ಥಳ ಬದಲಾವಣೆಯಿಂದ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗುವಂತಹ ಸಂದರ್ಭಗಳು ಇದೆ. ಆಭರಣ ಆಸ್ತಿಯ ಸಂಬಂಧ ಸ್ವಲ್ಪ ಎಚ್ಚರ ಆಗಿರಬೇಕು. ಹಿತಶತ್ರುಗಳ ಬಗ್ಗೆ ಎಚ್ಚರ ಅಗತ್ಯ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮದ ಜೊತೆಗೆ ವರಾಹಸ್ವಾಮಿ ದರ್ಶನದಿಂದ ಲಾಭ ಆಗುತ್ತೆ. ಕುಂಭರಾಶಿಯವರಿಗೆ ಧನ ಧಾನ್ಯದ ಸಮೃದ್ಧಿ ಇದೆ. ಹಲವು ಮೂಲಗಳಿಂದ ಧನ ಹಾಗೂ ದ್ರವ್ಯದ ಆಗಮನ ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಂಭವ ಇದೆ. ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಎಚ್ಚರ ಇರಬೇಕು. ಶತ್ರುಗಳು ಹೆಚ್ಚಾಗ್ತಾರೆ. ವಿದೇಶಿ ಪ್ರವಾಸದ ಸಾಧ್ಯತೆ ಇದೆ ನಿಮಗೆ. ಕುಟುಂಬದಲ್ಲಿ ಸೌಖ್ಯ, ಹಣಕಾಸಿನ ವ್ಯವಹಾರ ಜೋಪಾನ. ಸುಬ್ರಹ್ಮಣ್ಯ ಆರಾಧನೆಯಿಂದ ಪರಿಸ್ಥಿತಿ ಸುಧಾರಿಸುತ್ತೆ. ಮೀನರಾಶಿಯವರ ಆರೋಗ್ಯ ಉತ್ತಮವಾಗಿರುತ್ತೆ. ಶತ್ರುಗಳು ಹೆಚ್ಚಾಗುವ ಸಂಭವ ಇದೆ. ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿ ಇರುತ್ತೆ. ದ್ರವ್ಯ ಹಾಗೂ ಧನಾಗಮ ಇರುತ್ತೆ ನಿಮಗೆ. ಪ್ರವಾಸದ ಸಾಧ್ಯತೆಯೂ ಸಹ ಇದೆ. ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ. ಹಣಕಾಸು ಜೋಪಾನವಾಗಿರಬೇಕು. ಮುಂದಿನ ವಿಡಿಯೋ ದೃಷ್ಟಿದೋಷದ ಪರಿಹಾರದ ಬಗ್ಗೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಲೈಕ್ ಮಾಡಿ. ಎಲ್ಲವೂ ಉಚಿತ. ನಮಸ್ಕಾರ.